ಹಾಂ ಸರಿ ಇದಾರಮ್ಮ.
ಹಾ, ಇದ್ದಾರೆ ಇದ್ದಾರೆ ಸರ್, ಕುತ್ಕೊಳ್ಳಿ.
ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಸರ್, ತುಂಬಾ ದಿನ ಆದ್ಮೇಲೆ ಬಂದ್ಬಿಟ್ಟಿದ್ದೀರಾ?
ಏನೋ ಬಿಸ್ನೆಸ್ ಮೀಟಿಂಗ್ ಇತ್ತಮ್ಮ.
ಹ್ಮ್ ಕುತ್ಕೊಳ್ಳಿ ಸರ್, ಮಾತಾಡ್ಸೋಣ.
ಹ್ಞೂ
ಸರ್, ಬರ್ಬೋದಾ?
ಬನ್ನಿ. ಹ್ಮ್
ಹ್ಮ್ ಸರ್, ವಿಕ್ರಮ್ ಅವರು ಯಾರೋ ಬಕ್ರಗಳು ಕರ್ಕೊಂಡ್ ಬಂದಿದ್ದಾರೆ ಸರ್.
ಯಾರ ಕಡೆಯವರು ಕೇಳಿದ್ರ?
ಹಾ ಸರ್, ಅದೇ ನಿಮ್ಗೆ ಗೊತ್ತಾ, ಈಗ ಸರ್ಜಾಪುರ ಕಡೆ ಎಲ್ಲ ಕೆ I D B acquisition ನಡೀತಾ ಇದೆ ಅಲ್ವಾ?
ಹೌದು.
ಅವರು ಸರ್, ಒಳ್ಳೆ ಲಾಭ ಬರುತ್ತೆ ಇವಾಗ ನಮ್ಗೆ ಇವ್ರ ಹತ್ರ ಮಾತಾಡಿದ್ರೆ.
ಓ ನಡಿ, ಒಳ್ಳೆ ಡೀಲ್ ಸಿಗುತ್ತೆ ಅವ್ರು ನಮಗೆ.
ಪಿಕ್ಚರ್
ಬನ್ನಿ ಸರ್.
ಆಯ್ತಾ? ಹ್ಞೂ ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಹೇಳಿ. ಆರಾಮ ಆರಾಮ.
ಏನಿಲ್ಲ, ಇವರು ಸರ್ಜಾಪುರ ಭಾಗದ ರೈತರು.
ಓಕೆ.
ಈ ಕಡೆ ಭಾಗದಲ್ಲಿ ಕೆ ಡಿ ಬಿ ಅವರು ಲ್ಯಾಂಡ್ ಅಕ್ವಿಸಿಷನ್ ಅಂತ ಬಂದಿದ್ದಾರಲ್ವಾ, ನಿಮ್ಗೂ ಆಲ್ರೆಡಿ ಗೊತ್ತಿರಬೇಕು.
ಹ್ಞೂ ಹ್ಞೂ ಗೊತ್ತಿದೆ ಗೊತ್ತಿದೆ.
ಪಾಪ ತುಂಬಾ ಪಾಪ ಹೆದರ್ಕೊಂಡಿದ್ದಾರೆ, ಸರ್ಕಾರ ನಮ್ಮ ಜಮೀನ ಕಿತ್ಕೊಂಡ್ಬಿಡ್ತಾ ಇದೆ ಅಂತ.
ತುಂಬ ತುಂಬ ಡೀಲರ್ಸ್ ಬರ್ತಾ ಇರ್ತಾರೆ ನಮ್ಮ ಹತ್ರ.
ಅದಕ್ಕೆ ನಾನು ನಮ್ಗೆ ತುಂಬಾ ಬೇಕಾದವರು, ಅದಕ್ಕೆ ಏನಾದರೂ ಮಾಡ್ಬೋದಾ ನಮ್ಮ ಕಡೆಯಿಂದ, ನಮ್ಮ ರಿಯಲ್ ಎಸ್ಟೇಟ್ ಕಂಪ್ನಿ ಕಡೆಯಿಂದ ಅಂತ.
ಓಕೆ. ಸೊ ನೀವು ಹೇಳಿದರೆ ನಾವೇನಾದ್ರು ಸಪೋರ್ಟ್ ಮಾಡಬೇಕು ರೈತರಿಗೆ, ಯಾಕೆಂದರೆ ನೀವು ನಮಗೆ ತುಂಬ ದಿನದಿಂದ ಪರಿಚಯ, ತುಂಬ ರೈತರಿಗೆ ಸಪೋರ್ಟ್ ಮಾಡಿದರೆ ಗೊತ್ತಿದೆ ನನಗೆ.
ಹ್ಮ್
ಅವ್ರನ್ನೊಂದ್ಸಲ ಕೇಳೋಣ ಏನಿದೆ ಏನು ಅಂತ ಹೇಳ್ಬಿಟ್ಟು ಡಿಸ್ಕಸ್ ಮಾಡೋಣ ಅವ್ರ ಹತ್ರ. ಸೊ ಎಲ್ಲ ಓಕೆ ಆದರೆ ನೋಡೋಣ, ಪ್ರೊಸೀಡ್ ಮಾಡೋಣ ಯಾವ ರೀತಿ ಏನಾಗುತ್ತೆ ಅಂತ.
ಓಕೆ, ಏನ್ರಪ್ಪ ಆಗ್ಬೋದಾ? ಈಗ K D B acquisition notice ಬಂದ್ಬಿಡುತ್ತೆ ಆಯ್ತಾ? ಮೊದಲಾಗಿದ್ರೆ ಜೆ ಡಿ ಗಿಡಿ ಮಾಡ್ಬಿಟ್ಟು ಅದೆಲ್ಲ ಮಾಡ್ಬೋದು. ಇವಾಗ ಏನ್ ಸರ್ ಜೆ ಡಿ ಮಾಡೋಕ್ಕಾಗುತ್ತೆ ಸರ್ ಇವಾಗ?
ಈಗ ಕಷ್ಟ ಇದೆ, ಯಾಕಂದ್ರೆ ಅವ್ರು ನೋಟಿಸ್ ಬಂದ್ಬಿಟ್ಟಿದೆಯಲ್ಲ, ಸೊ ಈಗ ಕಷ್ಟ ಇದೆ, ಆಗೋದಿಲ್ಲ.
ಹಾ
ನೋಡೋಣ, ಪಾಪ ಅವ್ರು ರೈತರು ಬಂದಿದ್ದಾರೆ ಏನೋ ಕೇಳ್ಕೊಂಡು ನೋಡೋಣ, ವ್ಯವಹಾರ ಮಾಡಿ ನೋಡೋಣ ಏನಾಗುತ್ತೆ ಏನು.
ಹಾ ಹಾ ಇದು ಇವಾಗ ಜೆ ಡಿ ಗಿಡಿಯನ್ನು ಮಾಡೋಕ್ಕಾಗಲ್ಲ, ಔಟ್ ರೇಟ್ಗೂ ಏನು ಕೊಡೋಕ್ಕಾಗಲ್ಲ, ಯಾಕಂದ್ರೆ ಸೇಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ಬೋದು ಅಂತ ಕೇಳೋಣ ಸರ್. ಇವಾಗ ಯಾವ ತರ ಮಾಡ್ಬೋದು ಸರ್ ಇದನ್ನ? ಇವಾಗ ಯಾವ ತರ ಸಹಾಯ ಮಾಡ್ಬೋದು ನಾವು?
ನೋಡಿ, ಈಗ ಏನು ಮಾಡೋಕ್ಕಾಗೋದಿಲ್ಲ. ಏನು ರೈತರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಹೆಲ್ಪ್ ಮಾಡ್ಬೋದು. ಒಂದು ಕೆಲಸ ಮಾಡೋಣ, ಒಂದು ಮ್ಯಾನ್ಯಲ್ ಅಗ್ರಿಮೆಂಟ್ ಹಾಕೊಳ್ಳೋಣ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಶೇರಲ್ಲಿ ನಾವು ಮಾತಾಡೋಣ. ಸೊ ನೋಡೋಣ ಅವ್ರು ಹೇಗೆ ಏನು ಅಂತ ಹೇಳ್ಬಿಟ್ಟು ಮ್ಯಾನ್ಯಲ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ. ಒಂದು ನಿಮಿಷ, ನನ್ನ ಕಾಲ್ ಬಂತು, ಬರ್ತೀನಿ.
ಏನ್ರಪ್ಪ ಇವಾಗ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿದಾರೆ, ಏನ್ ಮಾಡೋಣ?
ಏನಣ್ಣ ಇಪ್ಪತ್ತೈದು ಪರ್ಸೆಂಟ್ ಏನು ಬರ್ತದಣ್ಣ?
ಇಲ್ಲ ಇಲ್ಲ, ಏನು ಬರುತ್ತೆ ಇಪ್ಪತ್ತೈದು?
ಏನು ಮಾಡ್ತಾರೆ?
ನಾವು ರೈತರು ಜಮೀನು ಕಳ್ಕೊಳ್ತಾ ಇದ್ದೀವಿ.
ಏನು ಎಷ್ಟು ಅಂದರೆ ಎಷ್ಟು?
ಒಂದು ಒಂದೇ ಸಲ ಅಮೌಂಟ್ ಕೊಡೋಂಗಿದ್ರೆ ಏನು ಅನ್ಬೋದು. ನೀವು ಜೆ ಡಿಗೆ ಅಂತ ಮಾಡ್ತಾ ಇದ್ದೀರಿ.
ಅಲ್ಲಪ್ಪ, ನೀವು ಇವಾಗ ಪರಿಸ್ಥಿತಿ ಅರ್ಥ ಮಾಡ್ಕೊಬೇಕು. ಗೌರ್ಮೆಂಟ್ ಅವ್ನು ಬಂದು ತಲೆ ಮೇಲೆ ಕುತ್ಕೊಂಡಾನೆ, ಅವ್ನು ಎಷ್ಟು ಕೊಡ್ತಾನೆ? ಒಂದ್ ಕೋಟಿನ ಒಂದೂವರೆ ಕೋಟಿನ ಕೊಡ್ತಾನೆ ಒಂದ್ ಎಕರೆಗೆ. ಇಲ್ಲಾಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಏನಿಲ್ಲ ಅಂದ್ರೆ ಒಂದು ಒಂದು ಆರು ಏಳು ಕೋಟಿನಾದ್ರೂ ಒಂದ್ ಎಕರೆಗೆ ಬರ್ತದೆ. ಒಂದ್ ಒಂದೂವರೆ ಕೋಟಿ ಜಾಸ್ತಿನಾ, ಆರು ಏಳು ಕೋಟಿ ಕೋಟಿ ಜಾಸ್ತಿನಾ?
ಇಲ್ಲ, ನಾವು ಜೆ ಡಿ ಕೊಟ್ಟರೆ ಟೈಮ್ ಜಾಸ್ತಿ ಆಗುತ್ತೆ ನಮಗೆ, ಆವಾಗ ಬೆನಿಫಿಟ್ ಇರಲ್ಲ.
ಆದ್ದರಿಂದ ಒಂದೇ ಸಲ ಕೊಡೋಂಗಿದ್ರೆ ನಾವು ತಗೊಂಡ್ಬಿಡ್ತೀವಿ. ನೀವು ಜೆ ಡಿಗೆ ಅನ್ನೋದ್ರಿಂದ ನಮಗೊಂದು ಮೂವತ್ತೈದು ಪರ್ಸೆಂಟನ್ನು ಕೊಡಬೇಕು ಅಂತ ನಾವು ಕೇಳ್ತೀವಿ.
ಈಗ ಹಂಗೆಲ್ಲ ಆಗಲ್ಲ. ಇವಾಗ ಏನು ಬೇರೆ ಬೇರೆ ರಿಯಲ್ ಎಸ್ಟೇಟ್ ಅವರೆಲ್ಲ ವರ್ಕ್ ಮಾಡ್ತಾನೆ, ಹಂಗೆಲ್ಲ ಆಗಲ್ಲ.
ಏನೋ ಮಾಡೋಣ,
ನೀವು ಇಷ್ಟೇ ಬೇಕು ಅಷ್ಟೇ ಬೇಕು ಅಂದ್ರೆ ಅವ್ರು ನಿಮ್ಮ ಇಷ್ಟ ಹೋಗ್ರಿ ಅಂತಾರೆ.
ಏನೋ ಮಾಡೋಣ, ಇಲ್ಲ ಏನೋ ಇಲ್ಲ, ಏನೋ
ಏನೋ ಒಂದು ಒಳ್ಳೇದಾಗ್ಲಿ ಅಂತ ಬಂದಿದ್ದೀನಿ, ನಾನೇನೋ ಮಾತಾಡ್ತೀನಿ.
ಆಯಿತು,
ಏನಪ್ಪ, ನಾನೇನೋ ಒಂದು ಮಾತಾಡ್ತೀನಿ
ಏನೋ ಮಾಡೋಣ.
ಆಯ್ತು.
ವಿಕ್ರಮ್ ಬಂದ್ರು.
ಏನ್ರಿ ಆಯ್ತು? ಏನ್ ಮಾತಾಡ್ರಿ?
ಸರ್. ನೋಡಿ, ರೈತರು ನೀವು ಇಪ್ಪತ್ತೈದು ಪರ್ಸೆಂಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳ್ಬಿಟ್ರೆ ಪಾಪ ಅವ್ರಿಗೆ ಆಮೇಲೆ ಏನಕ್ಕೂ ಆಗಲ್ಲ.
ಹ್ಮ್ ಹ್ಮ್
ನಾನೇ ಒಂಚೂರು ಕನ್ವಿನ್ಸ್ ಮಾಡಿ ಒಂದು ತರ್ಟಿ ಒನ್ ಪರ್ಸೆಂಟ್ ಹಂಗೆ ಮಾಡ್ಕೊತೀನಿ
ಇಲ್ಲ ರೀ, ಜಾಸ್ತಿ ಆಯ್ತು. ಹೆಂಗ್ರಿ, ನಾವು ಏನಾದ್ರು ಮಾಡ್ಬೇಕಲ್ವ, ನಮ್ಗೇನು ಸಿಗ್ಬೇಕಲ್ವಾ?
ಏನೋ ಮಾಡಿ ಸರ್, ಏನೋ ಆಗುತ್ತೆ,
ನೋಡಿ ಸರ್. ಪಾಪ ಅವ್ರ ಮಕ್ಕಳು ನೋಡಿ ಸರ್,
ಸರಿ, ರೈತರು ಅಂತ
ಏನೋ
ರೈತರು ಪಾಪ.
ಹೇಳ್ಬಿಟ್ಟು ಏನೋ ಡಿಸಿಷನ್ ತಗೊಂಡಿದೀವಿ, ಇರ್ಲಿ. ಮೂವತ್ತೊಂದು ಪರ್ಸೆಂಟ್ ಕ್ಲೋಸ್ ಮಾಡಿ, ಹದಿನೈದು ಲಕ್ಷ ಗುಡ್ will ಕೊಟ್ಟು ಕ್ಲೋಸ್ ಮಾಡಿ, ಸರಿನಾ?
ಓಕೆ
ಸೊ ಮ್ಯಾನ್ಯಲ್ ಅಗ್ರಿಮೆಂಟ್ ಮಾಡ್ಕೋಣ.
ಇಲ್ಲ ಇಲ್ಲ, ಇನ್ನೊಂದು ಎರಡು ಪರ್ಸೆಂಟ್ ಕೊಡಿ, ಮೂವತ್ತ್ಮೂರು ಪರ್ಸೆಂಟ್ ಕೊಡಿ.
ಇಲ್ಲ ಅಂದ್ರೆ ಆಗೋದಿಲ್ಲ, ಅಗ್ರಿಮೆಂಟ್ ಆಗೋದಿಲ್ಲ. ನೀವೇನ್ರಿ, ಆಗೋದಿಲ್ಲ.
ಸರಿ ಸರ್, ಓಕೆ ಸರ್, ನಾನು ಅವ್ರ ಹತ್ರ ಮಾತಾಡ್ತೀನಿ ಸರ್, ಅವ್ರ ಹತ್ರ.
ಹಾ ಹಾ ಸರಿ, ಏನೋ ಮಾತಾಡ್ಕೊಂಡು ಬನ್ನಿ, ಕ್ಲೋಸ್ ಮಾಡಿ, ಸರಿನಾ?
ಓಕೆ ಸರ್, ಸಿಗ್ತೀವಿ. ಓಕೆ ಸರ್, ಸರಿ ಸರ್.
ಸರಿ, ಓಕೆ. ಹಾ,
ಅಂದ್ರಪ್ಪ ಹೋಗೋಣ. ಈಗ ನಾನೆಲ್ಲ ಸೆಟ್ ಮಾಡ್ತೀನಿ. ಅಗ್ರಿಮೆಂಟ್ ಗಿಗ್ರಿಮೆಂಟು ಚೆಕ್ ಗಿಕ್ಕು ಗುಡ್ will ಎಲ್ಲ ನಾನು ಮಾಡಿಸ್ಬಿಟ್ಟು ನಾನು ಕರ್ಕೊಂಬರ್ತೀನಿ. ಹಾಂ, ಒಂದು ನಾಳೆ ಬಂದ್ಬಿಟ್ಟು ಮುಹೂರ್ತ ಚೆನ್ನಾಗೈತೆ, ಮಾಡಿಸ್ಬಿಡೋಣ ಆಯ್ತಾ? ಧೈರ್ಯವಾಗಿರಿ, ನಾನು ಇದೀನಿ, ನಾನು ನೋಡ್ಕೊತೀನಿ ಆಯ್ತಾ? ಸರಿ, ಆಯ್ತು ಆಯ್ತು, ಸರಿ ಸರಿ, thank you.
ನೀನೇನು ಮಾಡ್ತೀಯ ಆಮೇಲೆ ನಾವು ನೋಡ್ಕೊಂತೀವಿ.
ಓ ಆಗೋಯ್ತಲ್ಲೋ, ನಮ್ ದುಡ್ಡು ಬಂತು ಕಣೋ, ನಾವು ಮನೆಗೆ ಹೋಗ್ಬಿಡೋಣ.
ಏನ್ರಿ ಆಯ್ತು
ಏನು ಸರ್ ಎಮ್ ಒ ಹೆಂಗ್ ಸರ್?
ಮೇಡಮ್? ಅದು ನಿನ್ನೆ ರಾಬರ್ಟ್ ಅವ್ರದ್ದು ಫೈಲ್ ಬಂದಿತ್ತಲ್ಲ, ನೋಡೋಗಿ ಹೋಗಿ ಏನಾಗಿದೆ ನೋಡಿ.
Okay sir.
ಏನ್ sir K D B acquisition ಅಂತಾರೆ, ನೀವು ನೋಡಿದ್ರೆ ಗುಡ್ will manual agreement ಯಾವ ತರ ಸರ್ ಇದು?
ನೋಡಿ, ಅವ್ರು ಒಂದ್ ಎಕರೆ ನನಗೀಗ ಹದಿನೈದು ಲಕ್ಷ ಕೊಟ್ಟಿರೋದು ನನ್ನ ಮುಷ್ಟಿಯಲ್ಲಿ ಇರ್ತದೆ.
ಓ
ಅವ್ರು ಮತ್ತೆ ರೈತರು ಹೋರಾಡ್ತಾ ಇದ್ದಾರೆ.
ಹಾ
ಭೂಮಿ ಏನಾದ್ರು ಏನಾದ್ರು ಅವ್ರ ಪರವಾಗಾದ್ರೆ ಪ್ರಾಜೆಕ್ಟ್ ನಾನ್ ಮಾಡ್ಕೊಂತೀನಿ, ಆಗಿಲ್ವಾ ನನ್ನ ಮುಷ್ಟಿಯಲ್ಲಿ ಇರ್ತಾರೆ ಅವರು.
ಹ್ಮ್ ಹ್ಮ್
ಆ ಹದಿನೈದು ಲಕ್ಷಕ್ಕೆ ನಾನು ಡಬಲ್ ವಸೂಲ್ ಮಾಡ್ತೀನಿ.
ಓ
ಮ್ಯಾನ್ಯಲ್ ಅಗ್ರಿಮೆಂಟ್ ಮಾಡ್ಕೊಂಡು ಮಾಡ್ಕೊಂತೀವಲ್ಲ ನಾವಿಲ್ಲಿ, ನಾಳೆ ಅವ್ರೇನಾದ್ರು ಬಿಡಿಸ್ಕೊಬೇಕಂದ್ರೆ ನನ್ನ ಪರ್ಮಿಷನ್ ಇಲ್ಲ ಅಂದ್ರೆ ದುಡ್ಡು ಬರೋದಿಲ್ಲ ಅವ್ರಿಗೆ. ಅವ್ರೇನಾದ್ರು ಬಾಲ ಬಿಚ್ಚಿದ್ರೆ ನಾನು ಕೋರ್ಟಲ್ಲಿ ಕೇಸ್ ಹಾಕ್ತೀನಿ.
ಕೋರ್ಟ್ಗೆ ಹೋದ್ರೆ ನಾವು ಆಮೇಲೆ ನಿಮ್ಮ ಹತ್ರ ಬರ್ಬೇಕು ಅವರು.
ನಮ್ಮ ಹತ್ರನೇ ಬರ್ಬೇಕು ಅವ್ರು, ಬೇರೆ ಅವ್ರಿಗೆ ಏನು ಆಪ್ಷನ್ ಇಲ್ಲ.
ಸೊ ಗೌರ್ಮೆಂಟ್ ಹತ್ರ ಹೋಗಕ್ಕಾಗಲ್ಲ.
ನಾವು ದುಡ್ಡು ಇಲ್ದಿರ ಕೆಲಸ ಮಾಡ್ತಾ ಇಲ್ವಲ್ಲ, ಗೌರ್ಮೆಂಟ್ ಅವರು ನಮ್ಮ ಪರ್ಮಿಷನ್ ನಮ್ಮ ಕ್ಲಿಯರೆನ್ಸ್ ಇಲ್ಲ ಅಂತ ಹೇಳಿದ್ರೆ ಅವ್ರು ದುಡ್ಡು ಕೊಡಕ್ ಆಗೋದಿಲ್ಲ. ನಮ್ಮ ಹತ್ರನೇ ಬರ್ತಾರೆ. ಹದಿನೈದು ಲಕ್ಷಕ್ಕೆ ಮೂವತ್ತು ಲಕ್ಷ ನಾನು ವಸೂಲ್ ಮಾಡ್ಕೊಂತೀನಿ.
ಓ ಏನ್ ಸರ್ ಇಷ್ಟೊಳ್ಳೆ ಬಿಸ್ನೆಸ್,
ಹಾ, ಅಷ್ಟೆಲ್ಲ ಇಲ್ದಿರ ನಾವು ಮಾಡ್ತಾ ಇರ್ತೇವೆ ಇವೆಲ್ಲ.
ಇಷ್ಟೊಳ್ಳೆ ಬಿಸ್ನೆಸ್ ಸರ್.
ಹಾ,
ಸರ್ ಒಂಚೂರು ಕಮಿಷನ್ ಮಾಡಿ ಮಾಡ್ಕೊಳ್ಳಿ ಸರ್.
ನಾವು ನಿಮ್ ನೋಡ್ಕೊಂತೀವ್ರಿ. ನೀವು ನಮ್ಗೆ ಹಳೆ ಸಪೋರ್ಟ್ ಮಾಡ್ರು, ನಮ್ಗೆ ಹಳೆ ಕ್ಲೈಂಟ್ ನಿಮ್ಗೆ, ನೀವು ನಮ್ಗೆ ಇನ್ನೂ ಒಂದ್ ಇಪ್ಪತ್ತು ಜನ ರೈತರು ಕರ್ಕೊಬನ್ನಿ, ಪಾಪ ಅವ್ರ ಬಾಧೆಯಲ್ಲಿದ್ದಾರೆ, ಬಂದೇ ಬರ್ತಾರೆ ಈಗ.
ಕರ್ಕೊಂಡ್ ಬರ್ತೀನಿ ಸರ್.
ಮತ್ತೆ ಮೂವತ್ತೊಂದು ಪರ್ಸೆಂಟ್ ಮಾತಾಡಬೇಡಿ ಅವ್ರ ಹತ್ರ, ಇಪ್ಪತ್ತೈದು ಪರ್ಸೆಂಟ್ ಕ್ಲೋಸ್ ಮಾಡ್ಕೊಬನ್ನಿ. ನೀವು ಮೂವತ್ತೊಂದು ಪರ್ಸೆಂಟ್ ಮಾತ್ರ ಕಮಿಷನ್ ನಮ್ಗೆ ಜಾಸ್ತಿ ಕೊಡಕ್ಕಾಗೋದಿಲ್ಲ, ನೀವು ಯೋಚನೆ ಮಾಡಿ ಅದನ್ನ.
ಆಯ್ತು ಆಯ್ತು ಸರ್, ಸಾವಿರಾರು ಎಕರೆ ಸರ್, ಹೋಗಿ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ತೀನಿ ಸರ್.
ಹಾ, ತುಂಬಾ ಜನ ರೈತರು ಕರ್ಕೊಬನ್ನಿ. ಹಾ, ಪರವಾಗಿಲ್ಲ, ಸಿಗೋಣ.
ಸಾವಿರಾರು ಎಕರೆ ಇವಾಗ ಸಿಗೋಣ sir.
ಸರಿ, ಸಿಗೋಣ. Thank you. ಹಾ, ಸಿಗೋಣ.
Okay okay sir, thank you.
ಹಾ.
ನಾವು ಮಜಾ ಮಾಡ್ಬಿಟ್ಟು.
ಏಯ್, ಎಲ್ಲ ಮಾತಾಡ್ಕೊಂಡ್ ಬಂದಿದ್ದೀನಿ ಏನ, ಎಲ್ಲ ಸೆಟ್ ಆಗೈತೆ. ನೀಟಾಗಿ ಅಗ್ರಿಮೆಂಟು ನನ್ನ ನಾನ್ ನಂಬ್ರಿ. ಹಾ, ನೀವು ನಮ್ಮವರು,
ನಮ್ಗೇನೋ ತೊಂದರೆ ಮಾಡಲ್ಲ ಅಂದ್ರೆ ನಾವು ನಂಬ್ಕೊಂತೀವಿ.
ಏನು ಏನು ತೊಂದರೆ ಆಗಲ್ಲ, ನಾನಿದ್ದೀನಿ, ನಾನ್ ನಿಮ್ಮೂರು ಅಂತಾನೆ ನಾನ್ ನೋಡ್ಕೊಂತೀನಿ.
ಆಮೇಲೆ ಏನೋ
ಏನೋ ನಾನ್ ನಂಬ್ರಿ. ಇವಾಗ ನಮ್ಮ ಅಕ್ಕ ಪಕ್ಕದಲ್ಲಿರೋ ಕರ್ಕೊಂಡು ಬರ್ಬೇಕು. ನೀವಿಬ್ರು ಬಂದ್ಬಿಟ್ಟಿದ್ದೀರ ಅಂದ್ರೆ ಆಗೋದಿಲ್ಲ. ಪಕ್ಕದಲ್ಲಿರೋ ನಾವೇ ಒಪ್ಪಿಸಿ ಕರ್ಕೊಂಡ್ ಬಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಒಂದು ಪ್ರಾಜೆಕ್ಟ್ ಆಗುತ್ತೆ. ಇಲ್ಲ ನೀವಿಬ್ರು ಬಂದ್ಬಿಟ್ಟಿರ್ತಾರ ಅಂದ್ರೆ ಆಗೋದಿಲ್ಲ. ನಮ್ಮ ಪಕ್ಕದಲ್ಲಿರೋರು ಇವಾಗ ನಾವೇ ಹೋಗಿ ಒಪ್ಸ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು, ಆಯ್ತಾ? ಆಮೇಲೆ ಇಪ್ಪತ್ತೈದು ಪರ್ಸೆಂಟ್ ನ ಮೂವತ್ತೊಂದರವರೆಗೂ ಕರ್ಕೊಂಡ್ ಬಂದಿದ್ದೀನಿ. ಆದ್ರೆ ನನ್ ಕಮಿಷನ್ ಸೇರಿ ನನಗೆ ನಾಲ್ಕು ಪರ್ಸೆಂಟ್ ಕಮಿಷನ್ ಮಿಕ್ಕಿದಲ್ಲ.
ಅಣ್ಣ, ಏನಣ್ಣ, ನಾಲ್ಕು ಪರ್ಸೆಂಟ್ ಅಣ್ಣ?
ಏ, ನಾನಿನ್ನೇ ನನ್ಗೆ ಸುಮ್ಮನೆ ಸುಮ್ಮನೆ ಬರ್ತದೆ ನಿಂಗೆ.
ಇನ್ನೊಂದು ಪರ್ಸೆಂಟ್ ಕಮ್ಮಿ ಮಾಡ್ಕ ಹೋದ್ರೆ ಹೋಗ್ಲಿ ನಾವು.
ಸರಿ, ಆಯ್ತು ಬಿಡಿ, ನಮ್ಮವರು ಮೂರ್ ಪರ್ಸೆಂಟ್ಗೆ ಮಾಡ್ಕೊಡ್ತೀನಿ, ಆಯ್ತಾ?
ಹಾ,
ಆರಾಮಾಗಿ ಮಾಡ್ಕೊಡ್ತೀನಿ, ಸರಿನಾ? ಆಯ್ತು, ಸರಿ, ಆಯ್ತು, ಹೊರಟ್ ಬನ್ನಿ.
ಬೇಗ ಮುಗಿಸ್ತೀವಿ.
ರೈತರಲ್ಲಿ ಜಾಗೃತಿ ಮೂಡಿಸಲು ಮಾಡಿರುವ ಕಿರು ಪ್ರಯತ್ನ, ಇದೊಂದು ಚಿಕ್ಕ ಪ್ರಯತ್ನ ಅಂತಾನೆ ಹೇಳ್ಬಹುದು. ಇದಕ್ಕೆ ಸಹಕರಿಸಿದ ಈ ನಮ್ಮೆಲ್ಲ ರೈತರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು,
ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಭೂಮಿ,
ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು.
ಜವಾನ್ ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.